ಅದೇ ಕಣ್ ಮುಚ್ಕೊಂಡು ಕೂತಿದ್ದಾರೆ ಕಾಣಿಸುತ್ತೆ. ಈಗ ಮಗನ್ನ MP ಮಾಡ್ಬೇಕಂತಂದು ಹೇಳಿ ಮಾಡಿದ್ದೆಲ್ಲ ಮರ್ತು ಬಿಟ್ಟಿದ್ದಾರೆ ಅವರು. ಅವರು ಬಂದು ಒಂದು ವರ್ಷದಾಗ ಏನ್ ಫಂಡ್, ಎಷ್ಟು ಫಂಡ್ ತಗೊಂಡ್ ಬಂದಿದ್ದಾರೆ ಅದನ್ನ ಕೇಳ್ಬೇಕಾಗೈತಿ ಅವ್ರಿಗೆ. ಅದೇ ಇಲ್ಲ, ಮುಗ್ದ್ರದಾರ ಮುಗ್ದ್ರದಾರ ಅಂತಂದು ಹೇಳಿ ಬಾಯಿಗೆ ಬಂದಂಗೆ ಮಾತಾಡಿದರು. ಮುಗ್ದ್ರಂದ್ರೆ ಏನು ಅರ್ಥ ತೀರ ಏನು ಮುಗ್ದ್ರಿಲ್ಲ, ನಮಗೂ ಎಲ್ಲ ತಿಳಿತೈತೆ. ನಾವು ಎಜುಕೇಟೆಡ್ ಅದೇವಿ, ನಾವು ರಾಜಕಾರಣಿ, ಸಣ್ಣದಿದ್ದಾಗಿಂದ ನಮ್ಮ ಮನೆತನ ರಾಜಕಾರಣಿ ಇದೆ. ಆ ಥರ ಅವಾಚ್ಯ ಶಬ್ದ ಮಾತಾಡೋದು ನಮಗೆ ರೂಢ ಇಲ್ಲ. ನಮ್ಮ ತಾಯಿ ತಂದೆ ನಮಗೆ ಸಂಸ್ಕಾರ ಕಲಿಸಿದ್ದಾರೆ. ಅದಕ್ಕೆ ನನಗೆ ಇವತ್ತು ನಿಮ್ಮೆಲ್ಲರ ಮುಂದೆ ಹೇಳ್ಬೇಕಂತ ನಾನು ಇಷ್ಟು ದಿವಸ ಸುಮ್ಮನೆ ಇದ್ದೆ ಇರಲಿ ಅಂತ. ಆದರೆ ಇವತ್ತು ನನಗೆ ಹೇಳ್ಬೇಕನ್ನಿಸ್ತು, ಅದಕ್ಕೆ ಬಂದು ನಾನು ಹೇಳ್ತಾ ಇದ್ದೆ ನಿಮ್ಮೆಲ್ಲ. ಇಲ್ಲ ಇಲ್ಲ ಇಲ್ಲ, ನನ್ನ ಫೋಟೋ ಹಾಕಿದಾರ್ರಿ ಇದು ಸೋಷಿಯಲ್ ಮೀಡಿಯಾದಾಗ, ಟ್ರೋಲ್ದಾಗ ನನ್ನ ಫೋಟೋ ಹಾಕಿ ಏನೂ ಅಭಿವೃದ್ಧಿ ಆಗಿಲ್ಲ ಅಂತ, ಏನೂ ಮಾಡಿಲ್ಲ ಇವರು, ನಾಚಿಕೆ ಬರಬೇಕು ಅಂತ ಹೇಳಿ ಹಾಕ್ತಾನೆ ಅವ ಹುಡುಗ. ಸೋಷಿಯಲ್ ಮೀಡಿಯಾದಾಗ. ಇಲ್ಲ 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 ಇಲ್ಲ, ನಮಗೇನೆ 20 ವರ್ಷ ಯಾರು ಮತ್ತೆ ಜಗದೀಶ್ ಶೆಟ್ಟರ್ ಮಾಡಿದಾರ್ರಿ ಇಲ್ಲಿ ಬೆಳಗಾವಿದ 20 ವರ್ಷ ಯಾರು ಮಾಡಿದಾರ್ರಿ? ಸುರೇಶ್ ಅಂಗಡಿ ಅವರ ಮಾಡಿದಾರಲ್ರಿ. ಮತ್ತೆ ಅದೇ ಇರಲ್ಲ, ಮತ್ತೆ ಇಲ್ಲದಕ್ಕೆ ಈ ತರ ಮಾತಾ ಎಲ್ಲ ಇನ್ನೂ ಇದ್ರೆ ಇನ್ನೂ ಅನೇಕ ಯೋಜನೆಗಳನ್ನ ತಗೊಂಡ್ಬರ್ತಿದ್ರು ಸರ್, ಅಭಿವೃದ್ಧಿ ಆಗ್ತಿತ್ತು. ಅದೆಲ್ಲ ಗೊತ್ತೈತೆ ಅವ್ರಿಗೆ. ಮಗನ್ ನಿಲ್ಸಿದಾರ, ಹತಾಶೆ ಆಗಿ ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ದಾರೆ. ಕೊಡೋಣಲ್ಲ, ನೋಡೋಣ ಅದನ್ನೇನು ಕೇಳ್ಕೊಂಡು. ಇದು 17 ವರ್ಷದ್ದು, ನಂದು ಪಿರಿಯಡ್ 3 ವರ್ಷದ್ದು. ಸರ್ದು 17, ನಂದು 3 ವರ್ಷದ್ದು ಪಿರಿಯಡ್ದು ಇದೆಲ್ಲ. 16,495 ಕೋಟಿ ನಾವು ಅನುದಾನ ತಗೊಂಬಂದಿದ್ದೇವೆ ಬೆಳಗಾವಿ ಸಿಟಿ. 17 ಅಲ್ಲ, 20 ವರ್ಷದ್ದು. ವಿಡಿಯೋ ಬಿಡುಗಡೆ ಆಗ್ಯದಾರಲ್ಲ ಸೋಷಿಯಲ್ ಮೀಡಿಯಾದಾಗ. ಇಲ್ಲ, ಅದೆಲ್ಲ ಸುಮ್ಮನೆ ಎಬ್ಸಾಕತ್ತಾರ್ರಿ ಅವರೆಲ್ಲ, ಸುಮ್ಮನೆ ಎಬ್ಸಾಕತ್ತಾರ. ಅವ್ರನ್ನ ಅದ್ರದ್ದು ಉಸ್ತುವಾರಿ ಇದ್ರ ಆಕ್ಸಿಜನ್ ಇಲ್ಲೂ ತಗೊಂಬಂದಿದ್ದಾರೆ. ಅವ್ರು ಹೇಳ್ತಾರ್ರಿ ಹಂಗೆ ಎಲ್ಲಾನು ಹೇಳಾಕತ್ತಾರ ಅವ್ರು. ಅದಕ್ಕೆ ಈಗ ಪ್ರೆಸ್ ಮೀಟ್ ಮಾಡೋದು ಬಂತ್ರ ನನಗೆ. ಅವ್ರು ಹಂಗ ಸುಳ್ಳು ಹೇಳಾಕತ್ತಾರ ಅನ್ನೋದಕ್ಕೆ ಪ್ರೆಸ್ ಮೀಟ್ ಮಾಡೋದು ಬಂತು. ಅನ್ಯಾಯ ಯಾಕೆ ಮಾಡ್ತಾರ್ರಿ ಅವ್ರು? ಅಲ್ಲಿ ಅವ್ರಿದ್ರು ಅಲ್ಲಿ ತೊಗೊಂಬಂದಾರ, ಈಗ ಇನ್ನು ಇಲ್ಲಿ ಯಾರಾದ್ರೆ ಇಲ್ಲಿ ತೊಗೊಂಬರ್ತಾರ್ರಿ. ಅಲ್ಲಿ ಯಾಕೆ ತಗೊಂಡ್ ಹೋಗ್ತಾರ್ರಿ? ಇಲ್ಲಿ ಜನ ಹರ್ಸಿರ್ತಾರಲ್ಲ. ಏನು ಮಾಡಿಲ್ಲ ಅನ್ನಕ್ಕೆ ಏನು ಕಾರ್ಯ ಇದು ಇದು ಇರ್ತೈತಲ್ಲ, ಕೆಲಸ ಇರ್ತಾವ, ಅದನ್ನ ಮಾಡಿದಾರ್ರಿ. ಏನು ಮಾಡಿಲ್ಲ ಅನ್ನಕ್ಕೆ ಏನಿಲ್ಲ ಇಲ್ಲ ರೀ. ಹೌದು, ಅದೇ ತರ ಆಗಿದೆ ಅವ್ರಿಗೆ. ಯಾಕಂದ್ರೆ ಮಾಡಿದಿಷ್ಟು ಅಭಿವೃದ್ಧಿ ಇದ್ರೂ ಅವ್ರಿಗೆ ಕಾಣಿಸ್ತಾ ಇಲ್ಲ. ಅದು ಸೋಲೋ ಭಯದಲ್ಲಿ ಬಾಯಿಗೆ ಬಂದದ್ ಮಾತಾಡಕತ್ತಿದ್ದಾರೆ ಅವರು.
ಅಲ್ರಿ, ಕರೆ ಇದ್ದಿದ್ದ ಸುಳ್ಳು ಹೇಳಿದ್ರೆ ಮನುಷ್ಯಾಗ ಸಿಟ್ಟು ಬರ್ತೈತಿ. ಇದ್ದಿದ್ದು ಹೇಳ್ಬೇಕು. ರಾಜಕಾರಣ ಮಾಡ್ಲಿ ಎಲ್ಲಾದ್ರೊಳಗೂ. ಅದು ಅವ್ರ ಅವ್ವ ಮಾಡೋದಲ್ದ ಮಗ ಬಾಯಿಗೆ ಬಂದಂಗೆ ಹಾಕಿದ್ರಲ್ಲ, ಅದಕ್ಕೆ ನನಗೆ ಸಿಟ್ಟು ಬಂತು. ಅವ್ರ ಅವ್ವ ಹೇಳಿ ಪಾಲಿಟಿಕ್ಸ್ ಮಾಡಾಕತ್ತಿದ್ದಾಳ, ಇವ್ ಇನ್ನ ಏನೂ ಇಲ್ದ ಈಗ ಹೆಜ್ಜೆ ಇಡಾಕತ್ತದಾನು, ಏನೂ ಮಾಡಿಲ್ಲ ಅಂತ ಹೇಳಿ ನನ್ನ ಫೋಟೋ ಹಾಕಿ ಟ್ರೋಲ್ ಹಾಕ್ತಾನೆ, ಅದಕ್ಕೆ ನನಗೆ ಸಿಟ್ಟು ಬಂತು. ಅದು ಭಾಳ, ಅದೇ ಭಾಳ ಈ ಥರ. ಮತ್ತು ಇನ್ನೊಂದು ಹೇಳ್ಬೇಕಂದ್ರೆ ನಮ್ದು ಮೋದಿಜಿಯವರು ಇವಾಗ ಮೂರನೇ ಬಾರಿ ಪ್ರಧಾನಮಂತ್ರಿ ಆಗಲೇಬೇಕು. ಅವ್ರು ನಮ್ಮ ದೇಶ ಉಳಿಬೇಕಂತಂದ್ರೆ ನಮ್ಮ ಧರ್ಮ, ನಮ್ಮ ಸಂಸ್ಕೃತಿ ಅವರು ಇಟ್ಕೊಂಡು ಬಂದಿದ್ದಾರೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ರಾಮ 500 ವರ್ಷದಿಂದ ರಾಮ ಮಂದಿರ ಮಾಡಿದ್ದಾರೆ. ನಮ್ಮ ದೇಶ ಆರ್ಥಿಕವಾಗಿ ಈಗ 60 ವರ್ಷ ಇಲ್ಲದ 10 ವರ್ಷದಾಗ ದೇಶ ಎಷ್ಟು ಮುಂದೆ ಬಂದಿದೆ ನಿಮಗೆಲ್ಲ ಗೊತ್ತಿರೋ ಹಾಗೆ. ಅದಕ್ಕೆ ನೀವು ಈಗ ನಮ್ಮ ಅಧಿಕೃತ ಅಭ್ಯರ್ಥಿ ಆದ ಜಗದೀಶ್ ಶೆಟ್ಟರ್ ಅವರು BJPಯಿಂದ ನಿಂತಿದ್ದಾರೆ. ಅವರಿಗೆಲ್ಲರಿಗೂ ನಾನು ಜನರಿಗೆ ಹೇಳಕ್ಕೆ ತಿಳಿಸ್ತೀನಿ, ನಿಮ್ಮ ಮತವನ್ನು BJPಗಾಗಿ ಹಾಕಿ. ಸರ್ ಹೆಂಗೆ 20 ವರ್ಷ ಆರಿಸಿ ತೊಗೊಂಬಂದಿದ್ದೀರಿ, ಅಭಿಮಾನಿ ಇಲ್ದ ಮಂದಿ ಓಟ್ ಹಾಕೋದಿಲ್ಲ. ಪ್ರೀತಿ ವಿಶ್ವಾಸದಿಂದ ಸರ್ನ 20 ವರ್ಷ ಆರಿಸಿ ತೊಗೊಂಬಂದಿದ್ದಾರೆ, ನನ್ನೂ ಒಂದು ವರ್ಷ ಒಂದು ಸರ್ತಿ ಆರಿಸಿ ತೊಗೊಂಬಂದಿದ್ದಾರೆ. ಅದಕ್ಕೆ ನಾನು ಜನರಿಗೆ ಹೇಳಲು ಬಯಸುತ್ತೇನೆ, ಇದು ಸರ್ತೆ ನಮ್ಮ ಜಗದೀಶ್ ಶೆಟ್ಟರ್ ಅವರು ಯಾರು ಹೊರಗಿನವರಲ್ಲ, ಅವರು ಮಾಜಿ CM, ಕರ್ನಾಟಕದ ಮಾಜಿ CM ಮತ್ತು 2 ಸರಿ ಇಲ್ಲಿ ಉಸ್ತುವಾರಿ ಆಗಿದ್ದಾರೆ. ಅದಕ್ಕೆ ಮತ್ತು BJP party ಕಟ್ಟಲಿಕ್ಕೆ ಸರ್ ಜೊತೆ ಅವರು ಸಾಥ್ ಕೊಟ್ಟಿದ್ದಾರೆ. ಅದಕ್ಕೆ ನಾನು ಅವ್ರಿಗೆ, ನಿಮ್ಮ ಜನರಿಗೆ ಹೇಳಲು ಬಯಸುತ್ತೇನೆ, ನಿಮ್ಮ ಅಮೂಲ್ಯವಾದ ಮತವನ್ನು ಹಾಕಿ ಅವರನ್ನು ಹೆಚ್ಚಿನ ಮತಗಳಿಂದ ಆರಿಸಿ ತಗೊಂಡ್ಬರ್ಬೇಕಂತ ಎಲ್ಲರನ್ನೂ ನಾನು ಕೇಳಿಕೊಳ್ಳುತ್ತೇನೆ. ನಮಸ್ಕಾರ.